ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ನಗರ ಠಾಣೆ ಎದುರುಗಡೆ ಬಂದು ಠಾಣಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಬೇಕಂತೇಳಿ ನಾವೆಲ್ಲ ಗ್ರಾಮಸ್ಥರು, ಪಂಚಾಯಿತಿಯ ಮೆಂಬರು, ಎಲ್ಲ ಸ್ಥಳೀಯ ಸಂಸ್ಥೆಯ ಸದಸ್ಯರುಗಳು, ಗ್ರಾಮಸ್ಥರೆಲ್ಲ ಬಂದು ಇವತ್ತು ಒಂದು ಪ್ರತಿಭಟನೆ ರೂಪದ ಒಂದು ಖಂಡನೀಯ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಒಂದು ಗ್ರಾಮ ಪಂಚಾಯಿತಿಯ ಒಂದು ಜನಪರ ಹೋರಾಟಗಾರ ಆಗಿರ್ತಕ್ಕಂಥ ವಿಶ್ವನಾಥ್ ನಾಗೋಡಿ ಅವರ ಮೇಲೆ ಒಂದು ನಿನ್ನೆ ರಾತ್ರಿ ಪದ್ಮ ದೇವರಾಜ ಜೈನ್ ಎನ್ನುವರು ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿ ಅವರಿಗೆ ಒಂದು ತೇಜವಧೆ ಮಾಡಿ ಇವತ್ತು ಆಸ್ಪತ್ರೆ ಸೇರಿಸಿ ಅವರು ಜೀವನ್ ಮರಣ ಹೋರಾಟವನ್ನು ಮಾಡ್ತಿದ್ದಾರೆ. ಅದನ್ನು ಅವರ ಅದರ ವಿರುದ್ಧ ನಾವೊಂದು ಪ್ರತಿಭಟನೆ ಹಾಗೂ ಅದರ ಖಂಡನೀಯ ಮನವಿಯನ್ನು ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಕೊಡಬೇಕಂತ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಿಟ್ಟೂರಂಥ ಕ್ಷೇತ್ರದಲ್ಲಿ ತುಂಬ ಅತ್ಯಂತ ಸಾಮಾನ್ಯ ಬದುಕನ್ನು ಕಂಡು ಮಾಡಿಕೊಂಡು ಒಂದು ಶಾಂತಿಯುತ ಬದುಕನ್ನು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇತ್ತೀಚಿನ ದಿನಗಳೇ ಇವತ್ತು ದೇವರಾಜನವರು ಒಂದು ರೌಡಿಸಮ್ ಮಾಡಿಕೊಂಡು ಒಂದು ಜನರಿಗೆ ಒಂದು ಭಯಭೀತಿ ಹುಟ್ಟಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ತಕ್ಕವಾದ ಒಂದು ಕಾನೂನು ಕ್ರಮ, ಕಠಿಣ ಕ್ರ ಕಾನೂನು ಕ್ರಮ ಜರುಗಿಸಬೇಕು. ಹಾಗೆ ಅದಲ್ಲದೆ ಅವರಿಗೆ ಒಂದು ಗೂಂಡಾ ಕಾಯ್ದೆ ಅಡಿ ಅವರಿಗೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ಇಂಥ ಮಲೆನಾಡು ವ್ಯವಸ್ಥೆಯಲ್ಲಿ ಪುಡಿ ರೌಡಿಗಳ ಬೆಳೆ ಬೆಳವಣಿಗೆ ಒಂದು ನಾಂದಿ ಆಗ್ತದೆ. ಅದನ್ನು ಸರ್ಕಾರ ಇವತ್ತು ಪೊಲೀಸ್ ಇಲಾಖೆ ತಕ್ಷಣ ಅವರನ್ನು ಬಂಧಿಸಿ ಅವರಿಗೆ ಸಂಬಂಧಪಟ್ಟ ಕಾನೂನನ್ನು ಜರುಗಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ನಾವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಈ ಈ ಮೂಲಕ ನಾವು ಮನವಿಯನ್ನು ಮಾಡ್ತೇನೆ.
ಇವತ್ತು ನಾವು ನಗರ ಸ್ಟೇಷನಲ್ಲಿ ಬಂದು ನಿಟ್ಟೂರಲ್ಲಿ ಏನಂದರೆ ಶಾಂತಿಯುತವಾದಂಥ ನಿಟ್ಟೂರು ಮತ್ತು ಅಲ್ಲಿ ಜನಪ್ರತಿನಿಧಿಗಳಿಗೆ ಯಾವುದೇ ರಕ್ಷಣೆ ಇಲ್ಲದ ಪರಿಸ್ಥಿತಿ ಇವತ್ತು ಬಂದಿದೆ. ಜನಪ್ರತಿನಿಧಿಗಳಂದಾಗ ಏನಾಗುತ್ತೆ ಅಂದರೆ ಪಾರ್ಟಿ ಪಕ್ಷ ಅಕ್ಕಾದವರು ಆಗದವರು ಇರ್ತಾರೆ. ಬಟ್ ಏನೇ ಇದ್ರೂ ಕೂತ್ಕೊಂಡು ಬಗೆಹರಿಸ್ತ ವಿಷಯವನ್ನು ಹೊಡೆದಾಟಕ್ಕೆ ತಗೊಂಡೋಗಿರ್ತಕ್ಕಂಥದ್ದು ಮತ್ತು ಪಂಚಾಯತ್ ಮೆಂಬರು ಮತ್ತು ಜನಪ್ರತಿನಿಧಿಗಳಿಗೆ ಯಾವುದೇ ರಕ್ಷಣೆ ಇಲ್ಲ ಅಂತ ನಾವು ಮನವರಿಕೆ ಆಗಿದೆ. ಅದಕ್ಕಾಗಿ ಪೊಲೀಸ್ನವರು ಆ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತ ನಾನು ಹೇಳ್ತೀನಿ.
ನಮ್ಮ ನಿಟ್ಟೂರು ಗ್ರಾಮ ಪಂಚಾಯತಿ ನಮ್ಮದು. ಅಲ್ಲಿ ಈಗ ನಿನ್ನೆ ಏನೋ ಒಂದು ವಿಷಯಕ್ಕೆ ವೈಯಕ್ತಿಕವಾಗಿ ಅವರು ಸುಮ್ಮನೆ ನಮ್ಮ ವಿಶ್ವನಾಥ್ ಅವರು ಭಾರಿ ಜನಪರವಾಗಿ ಹೋರಾಡ್ತಾರೆ ಮತ್ತು ಎಲ್ಲದಕ್ಕೂ ಒಂದು ಸ್ಪಂದಿಸ್ತಾರೆ ಅವರು. ಅದಕ್ಕೆ ಈಗ ಏಕಾಏಕಿಯಾಗಿ ಅವರು ಒಬ್ಬರು ಹೋಟ್ಲಲ್ಲಿ ಬಂದಿದ್ದಾಗ ಅವರು ದೇವರಾಜನವರು ಹಲ್ಲೆ ಮಾಡಿದ್ರಂತೆ. ಇದಕ್ಕೆ ರಕ್ಷಣೆ ಇಲಾಖೆಯವರು, ಅದಕ್ಕೆ ನಮ್ಮ ಜನಪ್ರತಿನಿಧಿ, ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು, ಹಾಗೆ ಈಗ ಏನೇ ಒಂದು ವಿಷಯ ಬರುತ್ತೆ, ಏನೋ ಒಂದು ಮಾತಾಡ್ತೀವಿ ನಾವು ಒಂದು ಸಭೆ ಸಮಾರಂಭದಲ್ಲಿ, ಅದನ್ನೇ ದೊಡ್ಡ ದ್ವೇಷ ಅಂತ ಹೇಳಿ ಕಟ್ಕೊಂಡು ಅವ್ರು ಈ ಥರ ಮಾರಣಾಂತಿಕ ಹಲ್ಲೆ ಮಾಡೋದು, ಈ ಥರ ಅವನ್ನ ಹಾಗೆ ಬಿಟ್ಬಿಟ್ರೆ ಇನ್ನು ಎಲ್ಲ ಕಡೆಯವರು ಅದನ್ನ ನೋಡಿ ತಿಳ್ಕೊಳ್ತಾರೆ. ಈಗ ಎಲ್ಲ ಊರಲ್ಲೂ ಹಾಗೆ, ಈಗ ಒಬ್ಬ ಜನಪ್ರತಿನಿಧಿ ಅಂದ ತಕ್ಷಣ ಏನಾದ್ರು ಒಂದು ತಪ್ಪು ಒಪ್ಪು ಹೇಳೋದಾಗುತ್ತೆ ಸಭೆ ಸಮಾರಂಭದಲ್ಲಿ. ಅದಕ್ಕಾಗಿ ಇವರೀಗ ಆ ಏಕ್ದಮ್ ಹಲ್ಲೆ ಮಾಡೋದು, ಹೊಡೆದಾಟ ಮಾಡೋದು ಇದು ನ್ಯಾಯ ಅಲ್ಲ. ಇದಕ್ಕೆ ನಾವು ಮನವಿ ಮಾಡೋದಿಷ್ಟೇ, ಈಗ ರಕ್ಷಣೆ ಇಲಾಖೆಯವರು ನಮಗೆ ರಕ್ಷಣೆ ಕೊಡಬೇಕು, ಹಾಗೂ ಅವ ಎಲ್ಲೇ ಅಡಗಿದ್ರು ಅವನ್ನ ತಂದು ನಮ್ಮ ಸ್ಟೇಷನಿಗೂ ಅಲ್ಲ ಎಲ್ಲಿಗೂ ಅವನ್ನ ಒಪ್ಸ್ಬೇಕಂತೇಳಿ ನಾವು ಅವ್ರ ಹತ್ರ ಮನವಿ ಮಾಡ್ಕೊಳ್ತಿದ್ದೀವಿ.